Hi friends, welcome to my channel. Friends, ಒಬ್ಬರದೇ ನಾಲ್ಕು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ. ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ, ಡಿಸೈನ್ ಮಾಡಿ ಅಂತ ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಒಬ್ಬರೇ ನಾಲ್ಕೈದು ಬ್ಲೌಸ್ ಕೊಟ್ಟಾಗ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಕನ್ಫ್ಯೂಸ್ ಇರುತ್ತೆ, ಯಾವ್ಯಾವ ರೀತಿ ಡಿಸೈನ್ ಮಾಡಬೇಕು ಅನ್ನೋ ಭಯ ಇರುತ್ತೆ, ಕಸ್ಟಮರ್ ಇಷ್ಟಪಡ್ತಾರೋ ಪಡಲ್ವೋ ಈ ಡಿಸೈನ್ಸ, ಯಾವ ರೀತಿ ಡಿಸೈನ್ ಮಾಡೋದು ಅನ್ನೋ ಭಯ ಇರುತ್ತೆ. ಮತ್ತು ಸೀರೆ ತಗೊಂಡಾಗ ನಮಗೂ ಕೂಡ ಯಾವ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳೋದು, ನಾಲ್ಕು ಬ್ಲೌಸ್ನು ಯಾವ್ಯಾವ ರೀತಿ ಡಿಸೈನ್ ಮಾಡಿಸ್ಕೊಳ್ಳೋದು ಅಂತ ಇರುತ್ತೆ. ಆ ರೀತಿ ಇದ್ದಾಗ ನೋಡಿ, ಈ ರೀತಿ ಎಲ್ಲ ಲೇಸಲ್ಲೂ ಕೂಡ ನಾವು ಡಿಸೈನ್ನ ಮಾಡ್ಕೋಬೋದು. ನೋಡಿ, ಕಾಟನ್ ಸೀರೆ ಆಗಿರೋದ್ರಿಂದ ಇದು ಫ್ಲವರ್ ಇದೆ ಸ್ವಲ್ಪ ಸ್ವಲ್ಪ ಈ ಕಲರ್ದು, ಅದಕ್ಕೋಸ್ಕರ ನಾನು ಈ ರೀತಿ ಲೇಸಲ್ಲಿ ಡಿಸೈನ್ ಮಾಡಿದ್ದೀನಿ. ಈ ಸೀರೆಯಲ್ಲಿ ಫ್ಲವರ್ ಇರೋದ್ರಿಂದ ಈ ರೀತಿ ಲೇಸಲ್ಲೇ ಡಿಸೈನ್ ಮಾಡಿದ್ದೀನಿ. ಕಸ್ಟಮರು ಯಾವ ರೀತಿ ಆಗುತ್ತೋ ಆ ರೀತಿ ಡಿಸೈನ್ ಮಾಡಿ, ನಮಗೇನು ಇದೇ ರೀತಿ ಡಿಸೈನ್ ಬೇಕು ಅಂತ ಏನು ಚಾಯ್ಸ್ ಹೇಳಿರಲಿಲ್ಲ ಅವರು. ಅದಕ್ಕೋಸ್ಕರ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ನಾನು ಡಿಸೈನ್ನ ಮಾಡಿದ್ದೀನಿ. ನೋಡಿ, ಕಾಟನ್ ಸೀರೆ ಸಿಂಪಲ್ ಸೀರೆ ಆಗಿರೋದ್ರಿಂದ ಲೇಸಲ್ಲೇ ಸಿಂಪಲ್ಲಾಗಿ ಈ ರೀತಿ ಡಿಸೈನ್ ಮಾಡಿದ್ದೀನಿ. ನೋಡಿ, ಈ ರೀತಿ ಡೋರಿನ ಮಾಡಿದ್ದೀನಿ, ಡೋರಿನ ಈ ರೀತಿ ಮಾಡಿದ್ದೀನಿ. ಇದು ನೋಡಿ, ಇದು ಕೂಡ ಲೇಸಲ್ಲೇ ಡಿಸೈನ್ ಮಾಡಿದ್ದೀನಿ. ನೋಡಿ, ಕೆಲವೊಂದು ಸಲ ನೆಕ್ ಡಿಸೈನ್ ಹಾಗೇನೆ ಕ್ಯಾನ್ವಾಸಲ್ಲೂ ಕೂಡ ಡಿಸೈನ್ ಮಾಡ್ಬೋದು, ಈ ರೀತಿ ಲೇಸಲ್ಲೂ ಕೂಡ ಡಿಸೈನ್ ಮಾಡ್ಬೋದು. ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ಬರು ಕಸ್ಟಮರು ಲೇಸ್ ಎಲ್ಲ ಬೇಡ ಅಂತ ಹೇಳ್ತಾರೆ, ಅಂಥವರಿಗೆ ನಾವು ಕ್ಯಾನ್ವಾಸ್ನ ಕೊಟ್ಟು ನೆ ನೆಕ್ ಡಿಸೈನ್ಗಳನ್ನ ಮಾಡ್ತೀವಿ. ಲೇಸ್ ಇದ್ದರೂ ಪರವಾಗಿಲ್ಲ ಅಂತ ಅಡ್ಜಸ್ಟ್ ಮಾಡ್ಕೊಳ್ಳೋ ಅಂಥವ್ರಿಗೆ ನೋಡಿ ಈ ರೀತಿ ಡಿಸೈನ್ ಮಾಡ್ತೀವಿ. ಇವರು ಅಳತೆ ಬ್ಲೌಸ್ನ ಕೊಟ್ಟಿದ್ದಾರಲ್ಲ, ಆ ಬ್ಲೌಸಲ್ಲಿ ಲೇಸ್ ಇತ್ತು, ಅದಕ್ಕೋಸ್ಕರ ನಾನು ಇವರಿಗೆ ಎರಡು ಎರಡು ಬ್ಲೌಸ್ನ ಈ ರೀತಿ ಲೇಸಲ್ಲೇ ಡಿಸೈನ್ನ ಮಾಡಿದ್ದೀನಿ. ನೋಡಿ, ಈ ರೀತಿ ಕೊಟ್ಟಿದ್ದೀನಿ. ಇದು ಕೂಡ ಅಷ್ಟೇ, ಇದು ಸೀರೆ ಈ ಕಲರ್ ಇರೋದ್ರಿಂದ ಸೀರೆಯಲ್ಲಿ ಈ ಥರ ಲೇಸ್ನ ಕೊಟ್ಟಿದ್ದೀನಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟೋ ಜನಕ್ಕೆ ವರ್ಕೆಲ್ಲ ಮಾಡಿಸ್ಕೊಳ್ಳೋದಕ್ಕಾಗಲ್ಲ, ಮತ್ತು ಈ ರೀತಿ ಎಲ್ಲ ಸಿಂಪಲ್ ಸೀರೆಗೂ ವರ್ಕೆಲ್ಲ ಏನು ಮಾಡಿಸ್ಕೊಳ್ಳೋದು, ಆಮೇಲೆ ನೆಕ್ ಡಿಸೈನ್ ಯಾವ ರೀತಿ ಮಾಡಿಸ್ಕೊಳ್ಳೋದು ಅಂತ ಕನ್ಫ್ಯೂಸ್ ಇದ್ದಾಗ ಈ ರೀತಿ ಲೇಸಲ್ಲಿ ಡಿಸೈನ್ ಮಾಡಿದ್ರು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವರಂತೂ ತುಂಬ ಸಣ್ಣ ಇದ್ದಾರೆ, ತುಂಬ ಸಣ್ಣ ಇರೋದ್ರಿಂದ ಯಾವ ರೀತಿ ಬರುತ್ತೋ ಅಂತ ಅಂದ್ಕೊಂಡೆ. ಡೀಪ್ ಎಲ್ಲ ತೆಗಿಬೇಕಾದ್ರೆ ಸ್ವಲ್ಪ ಭಯ ಇತ್ತು. ನೋಡಿ, ಈ ರೀತಿ ಬಂದಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿ ಡೋರಿನ ಮಾಡಿದ್ದೀನಿ ನೋಡಿ, ಇದಕ್ಕೂ ಕೂಡ ಲೇಸ್ ಕೊಟ್ಟಿದ್ದೀನಿ ಡೋರಿಗೂ ಕೂಡ. ಇದು ನೋಡಿ, ಇದು ಆಲ್ರೆಡಿ ತುಂಬ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇದೇ ಥರ ಕ್ಯಾನ್ವಾಸ್ ಹಾಕಿ ಡಿಸೈನ್ ಮಾಡಿರುವಂಥದ್ದು. ಈ ನೆಕ್ನ ಈ ನೆಕ್ನ ಕೂಡ ತುಂಬ ಸಲ ತೋರಿಸಿದ್ದೀನಿ ನಿಮಗೆ, ಒಂದೆರಡು ಮೂರು ಸಲ ತೋರಿಸಿದ್ದೀನಿ ಅಂತ ಅನ್ಕೋತೀನಿ. ನೋಡಿ, ಈ ಥರ ಮಾಡಿದ್ದೀನಿ. ಸೀರೆ ಬಟ್ಟೆಲಿ ದಾರಾನ ಮಾಡಿದ್ದೀನಿ. ಈ ಡಿಸೈನ್ ತೋರಿಸಿದ್ದೀನಿ ಆಲ್ರೆಡಿ. ಇದು ನೋಡಿ, ಇದು ಬೋಟ್ ನೆಕ್ ಸ್ಟಿಚ್ ಮಾಡಿ ಅಂತ ಹೇಳಿದರು, ಅದಕ್ಕೋಸ್ಕರ ಬೋಟ್ ನೆಕ್ ಸ್ಟಿಚ್ ಮಾಡಿದ್ದೀನಿ. ಇದು ನೋಡಿ, ಇದಕ್ಕೆ ನಾನು ಇನ್ನೂ ಬಟನ್ನ ಹಾಕಿಲ್ಲ. ಬಟನೆಲ್ಲ ಹಾಕ್ತಾ ಕೂತ್ಕೊಂಡು ಆಮೇಲೆ ವೀಡಿಯೋ ಮಾಡೋಣ ಅಂದರೆ ಅಷ್ಟರಲ್ಲಿ ಕಸ್ಟಮರ್ ತೊಗೊಂಡು ಹೊರಟೋಗ್ಬಿಡ್ತಾರೆ, ವೀಡಿಯೋ ಮಾಡೋದಕ್ಕಾಗೋದೇ ಇಲ್ಲ. ಅದಕ್ಕೋಸ್ಕರ ಮೊದಲೇ ನಾನು ವೀಡಿಯೋನ ಮಾಡ್ಕೊತಿದ್ದೀನಿ. ಇನ್ನೂ ಉಕ್ಸು ರಿಂಗೆಲ್ಲ ಹಾಕಿಲ್ಲ, ಹಾಕಬೇಕು. ಕೆಲವೊಂದು ಸಲ ತುಂಬ ಸಣ್ಣ ಬ್ಲೌಸ್ ಇದ್ದರೆ ಯಾವ ರೀತಿ ಡಿಸೈನ್ ಮಾಡೋದು, ಯಾವ ರೀತಿ ಇದು ಮಾಡೋದು ಅಂತ ಭಯ ಇರುತ್ತೆ.
ಮತ್ತು ಕಸ್ಟಮರು ಡಿಸೈನ್ ಏನು ಹೇಳ್ದೇ ನೀವೇ ಸ್ಟಿಚ್ ಮಾಡಿ ಯಾವ್ದಾರ ಡಿಸೈನು ಅಂತ ಹೇಳಿದಾಗ ಕನ್ಫ್ಯೂಸ್ ಆಗುತ್ತೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ. ಕಸ್ಟಮರ್ ಅಡ್ಜಸ್ಟ್ ಮಾಡ್ಕೋತಾರೆ ಅನ್ನೋದಿದ್ರೆ ಈ ರೀತಿ ಲೇಸಲ್ಲಿ ಕೂಡ ಡಿಸೈನ್ ಮಾಡ್ಬೋದು. ಇಲ್ಲ ಬೇಡ ಅನ್ನೋ ಹಾಗಿದ್ರೆ ಕ್ಯಾನ್ವಾಸಲ್ಲಿ ಈ ರೀತಿ ಕ್ಯಾನ್ವಾಸ್ ನೆಕ್ ಡಿಸೈನ್ಗಳು ಕೂಡ ಮಾಡ್ಬೋದು. ಕ್ಯಾನ್ವಾಸ್ನ ಹಾಕಿ ಈ ರೀತಿ ಬೇರೆ ಬೇರೆ ನೆಕ್ ಡಿಸೈನ್ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಸಿಂಪಲಾಗಿ ಒಬ್ಬೊಬ್ಬರು ನಾಲ್ಕು ಐದು ಬ್ಲೌಸ್ನ ಕೊಟ್ಟಾಗ ನಾವು ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅನ್ನೋದು ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅನ್ಕೋತೀನಿ. ಕೆಲವೊಂದು ಸಲ ಕಸ್ಟಮರ್ ಏನು ಹೇಳ್ದೆ ಕೊಟ್ಟಾಗ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದು ತುಂಬ ಕನ್ಫ್ಯೂಸ್ ಇರುತ್ತೆ. ನೋಡಿ, ಈ ಸೀರೆಗಳು ಈ ಸೀರೆಗಳು ಎಲ್ಲದು ಎಲ್ಲ ರೆಡಿ ಮಾಡಿದ್ದೀನಿ. ಕಸ್ಟಮರ್ ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಬರೋ ಬರೋದಕ್ಕಿಂತ ಮುಂಚೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ಮತ್ತು ಕೆಲವೊಬ್ಬರು ಹೊಸ್ದಾಗಿ ಟೈಲರಿಂಗ್ನ ಕಲಿತಿರುವಂಥವ್ರಿಗೆ ಕ್ಯಾನ್ವಾಸ್ ಎಲ್ಲ ಕೊಟ್ಟು ಸ್ಟಿಚ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಅದೆಲ್ಲ ಫಿನಿಶಿಂಗ್ ಕೊಡೋದಕ್ಕೆ ಬರೋಲ್ಲ ಅಂಥವ್ರು ಕೂಡ ಸಿಂಪಲಾಗಿ ಟೈಲರಿಂಗ್ನ ಕಲ್ತಿರೋರು ಈ ರೀತಿ ನೆಕ್ನ ಉಲ್ಟಾಯಿಸಿ ಈ ರೀತಿ ಮೇಲೆ ಲೇಸ್ನ ಕುಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕ್ಯಾನ್ವಾಸ್ನೆಲ್ಲ ಕೊಟ್ಟು ಸ್ಟಿಚ್ ಮಾಡೋದಕ್ಕೆ ಬರೋಲ್ಲ ಅನ್ನೋರು ಈ ರೀತಿ ಎಲ್ಲ ಸ್ಟಿಚ್ ಮಾಡ್ಕೋಬೋದು. ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡ್ತೀನಿ ಅನ್ನೋರು ಕ್ಯಾನ್ವಾಸ್ ಕೊಟ್ಟು ಕೂಡ ಸ್ಟಿಚ್ ಮಾಡ್ಬೋದು. ಹೊಸ್ದಾಗಿ ಇವಾಗ ಟೈಲರಿಂಗ್ನ ಕಲ್ತ್ಕೋತಿದ್ದೀವಿ, ಯಾವ್ಯಾವ ರೀತಿ ಡಿಸೈನ್ ಮಾಡಬೇಕು ಗೊತ್ತಾಗಲ್ಲ ಅನ್ನೋರು ನೋಡಿ ಈ ರೀತಿ ಎಲ್ಲ ಲೇಸ್ನ ಹಾಕಿ ಡಿಸೈನ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲದಕ್ಕೂ ಲೇಸೇ ಆಗುತ್ತೆ ಅಂದ್ಬಿಟ್ಟು ನಾನು ಇದಕ್ಕೆ ಹಾಗೆ ಕ್ಯಾನ್ವಾಸ್ನ ಕೊಟ್ಟೆ. ಇದಕ್ಕೆ ಬೋಟ್ ನೆಕ್ನ ಸ್ಟಿಚ್ ಮಾಡಿದೆ. ಯಾವ್ದಾರು ಒಂದನ್ನು ಬೋಟ್ ನೆಕ್ ಸ್ಟಿಚ್ ಮಾಡಿ ಅಂತ ಹೇಳಿದರು, ಈ ಬ್ಯಾಕ್ ಮಾತ್ರ ಬೋಟ್ ನೆಕ್ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಬ್ಯಾಕ್ ಮಾತ್ರ ಬೋಟ್ ನೆಕ್ನ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಈ ಡಿಸೈನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ನನಗೆ ಗೊತ್ತಿರೋಷ್ಟನ್ನ ವೀಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ.